ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುರ್ಮಮ. ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ಭವ್ಯ ಗ್ರಂಥ ರೂಪಕ ಶಾಸ್ತ್ರ ಪ್ರಮೇಯಗಳು ನೂರೆಂಬತ್ತು ಗದ್ಯಗಳು. ಎಂಬತ್ತೊಂದನೇ ಗದ್ಯ ಪುರಾಣ ಪುರುಷೋತ್ತಮ, ಅದರ ಸಮರ್ಪಣೆಯನ್ನು ನಾವು ಮಾಡುತ್ತಿದ್ದೇವೆ. ಭಗವಂತನ ಸರ್ವಸಮರ್ಪಣೆ ಅಂದರೆ ಏನರ್ಥ ಅಂದರೆ, ಭಗವಂತನಿಗೆ ಸರ್ವ ಶಬ್ದ ವಾಚ್ಯತ್ವ ಇದೆ ಎಂಬುದು ಪುರಾಣ ಪುರುಷೋತ್ತಮದಿಂದ ನಾವು ತಿಳಿದು ಬರಬೇಕು. ಸರ್ವಶಬ್ದ ವಾಚ್ಯತ್ವ ಅಂದರೆ ಏನರ್ಥ ಅಂದರೆ, ಲೋಕದಲ್ಲಿ ನಾವು ಕಾಣತಕ್ಕಂಥ ಶಬ್ದಗಳು ಎರಡು ರೀತಿ ಇರುತ್ತೆ. ಒಂದು ವರ್ಣಾತ್ಮಕವಾಗಿರುತ್ತೆ, ಇನ್ನೊಂದು ಧ್ವನ್ಯಾತ್ಮಕವಾಗಿರುತ್ತದೆ. ಎಲ್ಲ ಶಬ್ದಗಳು ಯಾವುದೋ ಒಂದು ಪದಾರ್ಥವನ್ನು, ಒಂದು ಸಂಕೇತವನ್ನು ನಿರೂಪಿಸ್ತಾ ಇರುತ್ತೆ, ಸೂಚಿಸ್ತಾ ಇರುತ್ತದೆ. ಆ ಸೂಚಿಸುವ ಪದಾರ್ಥ ಯಾರು? ಭಗವಂತನೇ ಆಗಿದ್ದಾನೆ ಎಂದರ್ಥ. ಯಾವುದೇ ಶಬ್ದವಾದರೂ ಸಹ ಅದು ಭಗವಂತನನ್ನೇ ತೋರಿಸ್ತಾ ಇದೆ, ಕಾಣಿಸ್ತಾ ಇದೆ ಮತ್ತು ಅರ್ಥೈಸ್ತಾ ಇದೆ. ನಮಗೆ ಯಾಕೆ ಹಾಗಾದರೆ ತಿಳಿತಾ ಇಲ್ಲ ಅಂದರೆ, ನಾವು ಆ ವಸ್ತುವಿನಲ್ಲಿರ್ತಕ್ಕಂಥ ಶಕ್ತಿಯನ್ನು ಗುರುತಿಸುತ್ತಿಲ್ಲ. ಒಬ್ಬ ವ್ಯಕ್ತಿ ಅಳುತ್ತಾ ಇದ್ದರೆ ನಾವು ಏನು ತಿಳಿಬೇಕು? ಅವನ ದುಃಖ ಇದೆ ಎಂದು ತಿಳಿಬೇಕು. ಒಬ್ಬ ವ್ಯಕ್ತಿ ನಗ್ತಾ ಇದ್ದರೆ ಅವನ ಸುಖ ಇದೆ ಅಂತ ತಿಳಿಬೇಕು. ಇದು ತಿಳಿಯುವುದು ಯಾವುದರಿಂದ ಬರುತ್ತೆ? ನಗುವಿನ ಶಬ್ದ ಮತ್ತು ಅಳುವಿನ ಶಬ್ದದ ಸಂಕೇತವಾಗಿ ನಾವು ತಿಳಿದು ಬರುತ್ತೆ. ಏಕೆ ನಮಗೆ ಅನುಸಂಧಾನವಿದೆ. ನಮಗೆ ದುಃಖವಾದರೆ ನಾವು ಅಳುತ್ತೇವೆ, ಸುಖವಾದರೆ ನಗುತ್ತೇವೆ. ಇದರ ವ್ಯಾಪ್ತಿಯನ್ನು ನಾವು ಬೇರೆಯವರಲ್ಲಿ ನೋಡಿದಾಗ, ಓ, ಅವನಿಗೆ ದುಃಖಿತನಾಗಿದ್ದಾನೆ, ಅದಕ್ಕೆ ರೋದನದಲ್ಲಿದ್ದಾನೆ, ಅಥವಾ ಸುಖದಲ್ಲಿದ್ದಾನೆ, ಆದ್ದರಿಂದ ನಗುತ್ತಿದ್ದಾನೆ, ಪ್ರಲಾಪ ಮಾಡುತ್ತಿದ್ದಾನೆ ಅಂತ ನಾವು ಭಾವಿಸ್ಕೋತೀವಿ.
ಆದರೆ ಭಗವಂತನು ಎಲ್ಲ ಕಡೆ ಇದ್ದಾನೆ ಎಂಬತಕ್ಕಂಥ ಅನುಸಂಧಾನ ಯಾವಾಗ ನಮಗೆ ಬರುತ್ತೆ, ನಾವು ಇದ್ದೇವೆ ಎಂಬತಕ್ಕಂಥ ಅನುಸಂಧಾನ ಮೊಟ್ಟ ಮೊದಲಿಗೆ ನಮಗೆ ಬರಬೇಕು. ನಂತರ ನಮ್ಮ ಅಸ್ತಿತ್ವಕ್ಕೆ ಕಾರಣವಾದ ಭಗವಂತ ಎಲ್ಲ ಕಡೆ ಇದ್ದಾನೆ, ಅವನ ನೆರವಿನಿಂದ ನಾವಿದ್ದೇವೆ. ಅಸ್ತಿ ಎಂಬತಕ್ಕಂತಹದ್ದು ಮೊಟ್ಟ ಮೊದಲ ಜ್ಞಾನ. ಈ ಜ್ಞಾನ ನಮಗೆ ಇಲ್ಲ. ಇಲ್ಲ ಯಾಕೆ ಆಗಿಲ್ಲ ಅಂದರೆ ಭ್ರಾಂತಿ ಕಲ್ಪಿತವಾಗಿದೆ ಅಥವಾ ಯೋಚನೆಯೇ ಮಾಡಿಲ್ಲ. ನಮ್ಮ ಇರುವಿಕೆ ಸಹಜಭೂತವಾಗಿರುವುದರಿಂದ ನಮ್ಮ ಇರುವಿಕೆಗೆ ನೆರವಾದ ಭಗವಂತನ ಸ್ಮರಣೆಯು ನಾವು ಮರೆತು ಬಿಟ್ಟಿದ್ದೇವೆ. ಈ ಮರೆತನ ಯಾಕೆ ಆಗಿದೆ ಅಂದರೆ ಅನಾದಿಯಾದ ಕಾಮಕರ್ಮಾದಿಗಳಿಂದ. ಅನಾದಿಯಾದ ಕಾಮಕರ್ಮಾದಿಗಳಿಂದ ನಮಗೆ ಪಶುವಾದಿ ಜನ್ಮಗಳು, ವೃಕ್ಷಾದಿ ಜನ್ಮಗಳು ಬಂದಾಗ ಹೇಗೆ ಇದನ್ನು ಸ್ಮರಣೆ ಮಾಡೋಕ್ಕೆ ಸಾಧ್ಯ? ಸ್ಮರಣೆ ಎಂಬತಕ್ಕಂತಹದ್ದು ಮನಸ್ಸಿನ ಒಂದು ಧರ್ಮ. ಮನಸ್ಸಲ್ಲಿ ಮೊದಲು ಹೇಳಿಕೊಟ್ಟಿರಬೇಕು, ನಿನ್ನ ಅಸ್ತಿತ್ವಕ್ಕೆ ಭಗವಂತನೇ ಕಾರಣ, ಅವನನ್ನೇ ಸದಾ ಆಶ್ರಯಿಸು, ಅವನನ್ನು ನಮಸ್ಕರಿಸು, ಅವನನ್ನು ಧ್ಯಾನಿಸು, ಅವನನ್ನು ಸ್ತುತಿಸು ಎಂಬತಕ್ಕಂಥದ್ದನ್ನು ನಾವು ಮನಸ್ಸಿಗೆ ಬೋಧಿಸಿದ್ದರೆ ಪ್ರತಿ ಸಲ ಮನಸ್ಸು ಅದು ಸ್ಮರಣೆ ಮಾಡಿಕೊಡುತ್ತೆ. ನಿನ್ನ ಇರುವಿಕೆಗೆ ಭಗವಂತನಿದ್ದಾನೆ, ಈ ರೂಪದಲ್ಲಿದ್ದಾನೆ, ಆ ರೂಪದಲ್ಲಿದ್ದಾನೆ ಅಂಥೇಳಿ ಚಿಂತಿಸಬಹುದು. ಆದರೆ ಎಲ್ಲರ ಮನಸ್ಸಿನಲ್ಲಿ ಹೇಗೆ ಏನಂತ ಕೂಡಿದೆ? ಅನಾದ ಕಾಮಕರ್ಮಗಳೇ ಕೂಡಿದೆ. ನನಗೆ ಬೇಕು ಬೇಕು ಎಂಬತಕ್ಕಂಥದ್ದಲ್ಲಿ ಕೂಡಿದೆ. ನಮ್ಮ ಹಸಿವು ಇದೆ, ಹಸಿವು ತುಂಬಿಕೊಳ್ಳಲು ಬೇಕು. ಮಾನಸಿಕ ಹಸಿವು, ವಾಚನಿಕ ಹಸಿವು ಮತ್ತು ದೈಹಿಕ ಹಸಿವು, ಇದರ ಬಗ್ಗೆ ನಮಗೆ ಅನ್ನ ಬೇಕು, ನೀರಡಿಕೆ ನೀರು ಬೇಕು ಎಂಬುದನ್ನೇ ನಾವು ಬಯಸುತ್ತೇವೆ ಹೊರತು ನಮ್ಮ ಅಸ್ತಿತ್ವವನ್ನು ಚಿಂತಿಸುತ್ತಿಲ್ಲ. ಪುರಾಣಗಳು ಭಗವಂತನ ಇರುವಿಕೆಯ ಅರಿವನ್ನು ಮಾಡಿಕೊಡುತ್ತದೆ. ಅದನ್ನು ಶ್ರೀಮದ್ ಆನಂದ ತೀರ್ಥರು ಸರ್ವಮೂಲ ಗ್ರಂಥದಲ್ಲಿ ಉದಾಹರಿಸ ಉದಾಹರಿಸಿದ್ದಾರೆ. ಭಗವಂತನ ಸರ್ವಶಬ್ದ ಹೇಗೆ ಪ್ರತಿಪಾದಿತೆ ಅನ್ನೋದನ್ನು ಕೆಲವು ಪರಿಶೀಲಿಸಿದರೆ, ಸಕಲ ಶಬ್ದಗಳು ಮುಖ್ಯ ವೃತ್ತಿಯಿಂದ ಭಗವಂತನನ್ನೇ ತಿಳಿಸುತ್ತಿದ್ದರು. ಲೌಕಿಕ ವೈದಿಕ ವ್ಯವಹಾರ ಸಿದ್ಧಿಗಾಗಿ ಆ ಶಬ್ದಗಳನ್ನು ಸೆಳೆದು ಇತರ ವ್ಯಕ್ತಿಗಳಲ್ಲಿ, ಇತರ ವಸ್ತುಗಳಲ್ಲಿ ರೂಢಿಯಾಗಿ ಮಾಡಿ ಸಂಕೇ ಮಾಡಿ ಸಂಕೇತಿಸಲಾಗುವುದು.
ಒಬ್ಬ ವ್ಯಕ್ತಿ ಎಂದು ಹೇಳುತ್ತೇವೆ ಹೊರತು ಅಲ್ಲಿ ವ್ಯಕ್ತನಾಗಿರ್ತಕ್ಕಂಥ ಭಗವಂತನ ಗುರುತಿಸುವುದಿಲ್ಲ. ಯಾಕಂದರೆ ಆಯಾ ವ್ಯಕ್ತಿಗಳಲ್ಲಿ ವಸ್ತುಗಳಲ್ಲಿ ಇರುವ ಅಲ್ಪ ಪ್ರವೃತ್ತಿ ನಿಮಿತ್ತಗಳು ಭಗವದ್ ಅಧೀನವಾದವು. ಆದ್ದರಿಂದ ಎಲ್ಲ ಶಬ್ದಗಳು ಭಗವದ್ವಾಚಕ ಎಂದು ಒಪ್ಪಿದ್ದಲ್ಲಿ ಲೌಕಿಕ ಮತ್ತು ವೈದಿಕ ವ್ಯವಹಾರಗಳೇ ಇಲ್ಲ ಎಂದಾದವು ಎಂಬ ಆಕ್ಷೇಪಕ್ಕೆ ಏನು ಅವಕಾಶವಿಲ್ಲ. ಎಲ್ಲ ಶಬ್ದಗಳು ಭಗವಂತನ ಪರವಾಗಿದ್ದರೆ ನಮಗೆ ಹಸಿವಾಗಿದೆ, ಅನ್ನ ಬೇಕು ಅನ್ನುವುದಕ್ಕೂ ಸಹ ಭಗವಂತನ ರೂಪವನ್ನು ಹೇಳಿದರೆ ಹೇಗೆ ನಮಗೆ ಅನ್ನ ಸಿಗುತ್ತೆ ಎಂಬ ನಮಗೆ ಆಕ್ಷೇಪ ಇರಬಹುದು. ಅದಕ್ಕೆ ಶ್ರೀ ವೇದವ್ಯಾಸ ದೇವರೇ ಪುರಾಣದಲ್ಲಿ ಶಬ್ದವನ್ನು ತಿಳಿಸಿಕೊಟ್ಟಿದ್ದಾರೆ. ಪರಸ್ಯ ವಾಚಕ ಶಬ್ದ ಶಬ್ದಾ ಸಮಾಕೃಷ್ಯೇತರೇಷ್ವಪಿ ವ್ಯವಹ್ರಿಯಂತೆ ಸತತಂ ಲೋಕವೇದಾನುಸಾರತಃ. ಪದ್ಮಪುರಾಣದಲ್ಲಿ ಈ ವಾಕ್ಯವಿದೆ. ಭಗವಂತನ ವಾಚಕವಿದೆ ಎಂದು ಮೊದಲು ತಿಳಿದುಕೊಳ್ಳಿ, ಆಮೇಲೆ ಅದೇ ಶಬ್ದವನ್ನು ವ್ಯವಹಾರ ಮಾಡಿಕೊಳ್ಳುವುದಕ್ಕೂ ನೀವು ಉಪಯೋಗಿಸಿಕೊಳ್ಳಿ. ಆದರೆ ಉಪಯೋಗಿಸಿಕೊಳ್ಳುವುದು ತಪ್ಪು ಅಂತ ಹೇಳುವುದಿಲ್ಲ. ಆದರೆ ಮೂಲತಃ ಅದು ಭಗವದ್ವಾಚಕ ಎಂಬುದನ್ನು ಮರೆಯಬೇಡಿ ಎಂಬುದೇ ಪದ್ಮಪುರಾಣದ ವಾಕ್ಯ. ಇದನ್ನು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಸಮನ್ವಯಾಧ್ಯಾಯದ ಅನ್ಯತ್ರೈವ ಪ್ರಸಿದ್ಧ ಎಂಬತಕ್ಕಂಥ ನಾಲ್ಕನೆಯ ಪಾದದಲ್ಲಿ ಹದಿನಾರನೇ ಸೂತ್ರದಲ್ಲಿ ಸಮಾಕರ್ಷಾತ್ ಅಲ್ಲಿ ಶ್ರೀಮದಾನಂದ ತಿಳಿಸಿಕೊಟ್ಟಿದ್ದಾರೆ. ಸ ಮೊದಲನೆಯ ಪಾದ ಸಮನ್ವಯ ಪಾದ ಎಂಬತಕ್ಕಂಥದ್ದು ಅನ್ಯತ್ರೈವ ಪ್ರಸಿದ್ಧವಾದದ್ದು. ಹಂಡೆ, ನೀರು, ಮರ ಎಂಬತಕ್ಕಂಥ ಶಬ್ದಗಳು ಭಗವಂತನಲ್ಲಿ ಹೇಗೆ ಅನ್ವಯ ಮಾಡಬೇಕು ಅಂದರೆ ಎಲ್ಲಕ್ಕೆ ಅಧೀನವಾಗಿರ್ತಕ್ಕಂಥದ್ದು, ಸ್ವಾಮಿಯಾಗಿರ್ತಕ್ಕಂಥವನ್ನು ತಿಳಿಯಬೇಕು. ಇದನ್ನು ನಾವು ತಿಳಿಯದೆ ಕೇವಲ ಲೌಕಿಕ ಪದಾರ್ಥವನ್ನೇ ವ್ಯವಹರಿಸುತ್ತಿದ್ದೇವೆ, ಇದು ಆಗ ಆಗಬಾರದು ಎಂಬುದು ಪುರಾಣದ ಬಯಕೆಯಾಗಿದೆ. ಇದು ಬ್ರಹ್ಮಸೂತ್ರ ಭಾಷ್ಯದಲ್ಲೂ ಸಹ ಅನುಮೋದಿಸಿದ್ದಾರೆ ಶ್ರೀಮದಾನಂದ ತೀರ್ಥರು. ಬ್ರಹ್ಮದೇವರು, ಈಶ, ಇಂದ್ರ ಮುಂತಾದ ನಾಮಗಳು ಅರ್ಥಗಳಾದ ಗುಣಪೂರ್ಣತ್ವ, ಸಾಮರ್ಥ್ಯ ಎಲ್ಲವನ್ನು ಕಾಣುವಿಕೆಯ ಮುಂತಾದ ಗುಣಗಳು ಯಾವಾಗಲೂ ಶ್ರೀಹರಿಯ ಗುಣಗಳೇ. ಹೀಗೆ ಆ ಎಲ್ಲ ನಾಮಗಳ ಪ್ರವೃತ್ತಿ ನಿಮಿತ್ತಗಳಾದ ಗುಣಗಳನ್ನು ಮುಖ್ಯವಾಗಿ ಹೊಂದಿರುವುದರಿಂದ ಅವನು ಸರ್ವನಾಮವುಳ್ಳವನು ಎನಿಸುವನು. ಸೃಷ್ಟಾದ ಪ್ರತಿಯೊಂದು ಚಟುವಟಿಕೆಯನ್ನು ಅವನೇ ಮಾಡುವುದರಿಂದ ಆಯಾ ಚಟುವಟಿಕೆ ನಿರ್ವಹಣೆಯನ್ನು ಪ್ರವೃತ್ತಿ ನಿಮಿತ್ತವಾಗಿಟ್ಟುಕೊಂಡು ಹೊರಡುವ ನಾಮಗಳಿಂದಲೂ ಅವನೇ ವಾಚ್ಯ ಅಂತ ನಾವು ತಿಳಿಯಬೇಕು.
ಬ್ರಹ್ಮೇಶ ಇಂದ್ರಾದಿ ಸನ್ನಾಮ್ನಾಂ ಯೇ ಅರ್ಥಭೂತ ಗುಣಾಮತಾಃ ಪೂತಿ ಅಶಿತೃತ್ವಂ ದೃಷ್ಟತ್ವಂ ಪ್ರಮುಖಾಃ ತೇ ಹರೇಃ ಸದಾ ಆತಸ್ತು ಸರ್ವನಾಮಸೌ ಸರ್ವಕರ್ತಾ ಚ ಕೇಶವಃ ಎಂಬುದು ಪದ್ಮಪುರಾಣದ ವಾಕ್ಯ. ಬ್ರಹ್ಮೇಶ ಇಂದ್ರಾದಿ ಸನ್ನಾಮ್ನಂ ಯೇ ಅರ್ಥಭೂತ ಗುಣಾಮತಾಃ ಪೂರ್ತಿ ಅಶೀತೃತ್ವಂ ದೃಷ್ಟತ್ವಂ ಪ್ರಮುಖಾಃ ತೇ ಹರೇಃ ಸದಾಃ ಅತಸ್ತು ಸರ್ವನಾಮಾಸೌ ಸರ್ವಕರ್ತಾ ಚ ಕೇಶವಃ ಎಂಬುದು ಪದ್ಮಪುರಾಣದಲ್ಲಿ ಇರತಕ್ಕಂಥ ವಾಕ್ಯವನ್ನು ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ದಶಮ ಸ್ಕಂದದಲ್ಲಿ ತೊಂಬತ್ನಾಲ್ಕನೇ ಅಧ್ಯಾಯದ ಮೂವತ್ತೆರಡನೇ ಶ್ಲೋಕದಲ್ಲಿ ಶ್ರೀಮದಾನಂದ ತೀರ್ಥರು ಪ್ರಯೋಗ ಮಾಡಿ ತಿಳಿಸಿದ್ದಾರೆ. ಯಾವುದೇ ಶಬ್ದ ಯಾವುದೇ ವ್ಯಕ್ತಿಯನ್ನು ನಾವು ಕರೆದರೂ ಸಹ ಅವನಲ್ಲಿರತಕ್ಕಂಥ ನಾಮ ಮೊಟ್ಟ ಮೊದಲಿಗೆ ಅದು ಭಗವಂತನದು, ಆ ವ್ಯಕ್ತಿಯದಲ್ಲ. ನಾವು ತಿಳಿ ಈ ರೀತಿ ತಿಳಿದುಕೊಂಡು ಅತಿ ಮುಖ್ಯವಾಗಿ ಭಗವಂತನಿದೆ, ವ್ಯವಹಾರಕ್ಕೋಸ್ಕರವಾಗಿ ನಾವು ಇವನಲ್ಲಿ ಮಾಡುತ್ತಿದ್ದೇವೆ, ಕರೆಯುತ್ತಿದ್ದೇವೆ ಎಂಬತಕ್ಕಂಥ ಆಲೋಚನೆ ನಮ್ಮಲ್ಲಿರಬೇಕು. ಇದು ಸಹ ಪುರಾಣ ವಚನಗಳಿಂದ ನಮಗೆ ತಿಳಿಬರುತ್ತೆ. ಶ್ರೀದೇವಿಯು ಅಖಿಲ ಶಬ್ದಗಳಿಂದ ವಾಚ್ಯಳಾಗಿರುವುದಾದರೂ ಶ್ರೀ ವಿಷ್ಣು ಹೇಗೆ ಪರಮಮುಖ್ಯ ಪ್ರವೃತ್ತಿಯಿಂದ ವಿದ್ವದ್ರೂಢಿಯಿಂದ ವಾಚ್ಯನೋ ಹಾಗೆ ವಾಚ್ಯಳಲ್ಲ. ಆದ್ದರಿಂದ ಲಕ್ಷ್ಮೀದೇವಿಯಾಗಲಿ ವಾಯುದೇವನಾಗಲಿ ಸಕಲ ಶಬ್ದ ವಾಚ್ಯರಾಗಿರುವರು ಶ್ರೀ ವಿಷ್ಣುವಿನಂತೆ ಮುಖ್ಯವಾಗಿ ಸಕಲ ಶಬ್ದ ವಾಚ್ಯರಾಗದ ಪ್ರಯುಕ್ತ ಮಿತಗಳಾದ ನಾಮಗಳುಳ್ಳವಳೇ ಹೊರತು ಅಮಿತ ನಾಮ ಉಳ್ಳವರಲ್ಲ. ಶ್ರೀ ವಿಷ್ಣು ಆದರೂ ಮುಖ್ಯವಾಗಿ ವಾಚ್ಯನಾಗಿರುವುದರಿಂದ ಅಮಿತ ನಾಮವುಳ್ಳವನು. ಅಮಿತ ನಾಮವುಳ್ಳವನಾದ್ದರಿಂದಲೇ ಅನಂತ ಗುಣ ಸಂಪನ್ನನು. ಯಾಕಂದರೆ ಅವನ ಅನಂತ ನಾಮಗಳಲ್ಲಿ ಒಂದೊಂದು ನಾಮವೂ ಅವನ ಬೇರೆ ಬೇರೆ ಗುಣಗಳನ್ನೇ ಸಾರುತ್ತಿದೆ ಎಂಬ ಅಭಿಪ್ರಾಯವನ್ನು ಬ್ರಹ್ಮಾಂಡ ಪುರಾಣದಲ್ಲಿ ನಾವು ತಿಳಿಯಬಹುದು. ಶ್ರೀರಪಿ ಅಖಿಲ ಶಬ್ದೋಕ್ತಃ ವಿಷ್ಣುವನ್ ನತು ಮುಖ್ಯತಃ ತಸ್ಮಾದ್ ಅಮಿತನಾಮಾನಾಮಪಿ ತೌ ಮಿತನಾಮವತ್ ಶ್ರೀಶ್ಚ ವಾಯುಶ್ಚ ವಿಷ್ಣುಶ್ಚ ಮುಖ್ಯೋಕ್ತೇರೇವ ಮಿತಾ ಅನಂತನಾಮ ಕಸ್ತತ್ವಾಶ್ಚ ಸೋ ಅನಂತಗುಣೀರಿತಃ ಪೃಥಕ್ನಾಮಾನಿ ಯಸ್ಮಾತ್ ತದ್ಗುಣಾನೇವ ಪ್ರಚಕ್ಷತೆ. ಇದು ಐತರೇಯ ಭಾಷ್ಯದಲ್ಲಿ ಶ್ರೀಮದಾನಂದ ತೀರ್ಥರು ತೋರಿಸುವಾಗ ಅಲ್ಲಿ ಇಂದ್ರ ಚಂದ್ರ ದೇವೇಂದ್ರನನ್ನು ಹೊಗಳುವ ರೀತಿಯಲ್ಲಿ ಅಗ್ನಿ ರೀತಿಯಲ್ಲಿ ತಿಳಿಸಿದ್ದಾರೆ. ಆದರೆ ಎಲ್ಲ ಹೊಗಳಿಕೆಗೆ ಪಾತ್ರನಾದವನು ಕೇವಲ ಭಗವಂತ ಮಾತ್ರ. ಆದ್ದರಿಂದ ಎಲ್ಲ ಶಬ್ದಗಳು ಭಗವಂತನಲ್ಲೇ ಅತಿ ಮುಖ್ಯ ಪ್ರವೃತ್ತಿ ಮುಖ್ಯ ಪ್ರವೃತ್ತಿ ಇರತಕ್ಕಂತಹದ್ದು ಭಗವಂತನಲ್ಲಿ ಮಾತ್ರ. ಲಕ್ಷ್ಮೀದೇವಿಯನ್ನು ನಾವು ತಿಳಿಸಿದ್ರು ಸಹ ಲಕ್ಷ್ಮೀದೇವಿಯಲ್ಲಿ ಮಿತವಾಗಿದೆ, ಭಗವಂತನಲ್ಲಿ ಅಮಿತವಾಗಿದೆ. ಆದ್ದರಿಂದ ಅನಂತ ಗುಣ ಪರಿಪೂರ್ಣ, ಅನಂತ ನಾಮದಿಂದ ಕೂಡಿರ್ತಕ್ಕಂಥವನು ಭಗವಂತ ಮಾತ್ರ ಎಂಬತಕ್ಕಂಥದ್ದು ಆ ಭಾಷ್ಯದಲ್ಲಿ ತಿಳಿಸಿಕೊಂಡಿದ್ದಾರೆ. ಭಗವಂತನು ದೈಹಿಕ ರೋಗವನ್ನು, ಸಂಸಾರ ರೂಪವಾದ ರೋಗವನ್ನು ದೂರ ಓಡಿಸುವ ಪ್ರಯುಕ್ತ ರುದ್ರ ಎನಿಸುವನು. ಲಕ್ಷ್ಮಿಯೇ ಮೊದಲಾದವನ್ನೆಲ್ಲ ಆಡುವುದರಿಂದ ಈಶಾನ ಎನಿಸುವನು. ಪೂಜ್ಯತ್ವ ರೂಪವಾದ ಮಹತ್ವವನ್ನು ಹೊಂದಿದ್ದು ಜಗತ್ಸೃಷ್ಟ್ಯಾದಿಗಳನ್ನು ಕ್ರೀಡಾರೂಪವಾಗಿ ನಡೆಸುವುದರಿಂದ ಮಹಾದೇವ ಎನಿಸುವನು. ದುಃಖ ಸ್ಪರ್ಶವಿಲ್ಲದ ಸುಖವನ್ನು ಅನುಭವಿಸುವುದರಿಂದ ಮುಕ್ತರು ಪಿನಾಕ ಎನಿಸಿದರೆ ಅವರಿಗೂ ಆಧಾರನಾಗಿರುವುದರಿಂದ ಪಿನಾಕಿ ಎನಿಸುವನು. ಸುಖ ಸ್ವರೂಪಿಯಾಗಿರುವುದರಿಂದ ಶಿವ ಎನಿಸುವನು. ಅಯೋಗ್ಯರಿಗೆ ಸುಖ ದೊರಕದಂತೆ, ಯೋಗ್ಯರಿಗೂ ಅವರವರ ಯೋಗ್ಯತೆಗೆ ಮೀರಿ ಸುಖ ದೊರಕದಂತೆ ತಡೆಯುವುದರಿಂದ ಶರ್ವ ಎನಿಸುವನು. ಚರ್ಮದ ಆವರಣಗೊಳಗಾದ ಈ ಶರೀರವನ್ನು ತೊಡಗಿಸುತ್ತಾ ಆಚ್ಛಾದಿಸಿರುವುದರಿಂದ ಕೃತಿವಾಸ ಎನಿಸಿರುವನು. ಜಗತ್ತನ್ನು ಹೊರಹೊಮ್ಮಿಸಿರುವುದರಿಂದ ವಿರಿಂಚ್ಯ ಎನಿಸುವನು. ತಾನು ಗುಣ ಸಮೃದ್ಧನಾಗಿ ಯೋಗ್ಯರನ್ನು ಅವರವರ ಯೋಗ್ಯತೆಗೆ ಅನುಗುಣವಾಗಿ ಸಮೃದ್ಧರಾಗಿರಿಸುವ ಪ್ರಯುಕ್ತ ಬ್ರಹ್ಮ ಎನಿಸುವನು. ಪರಮೈಶ್ವರ್ಯ ಸಂಪನ್ನಾದ್ದರಿಂದ ಇಂದ್ರ ಎನಿಸುವನು. ಹೀಗೆ ಬೇರೆ ಬೇರೆ ದೇವತೆಗಳ ಹೆಸರುಗಳೆಂದು ಸಾಮಾನ್ಯ ಜನರಲ್ಲಿ ಪ್ರಸಿದ್ಧಗಳಾದ ಬೇರೆ ಬೇರೆ ಶಬ್ದಗಳಿಂದೆಲ್ಲ ಭಗವಂತನೊಬ್ಬನೇ ವಚ್ಚನಾಗಿದ್ದಾನೆ. ಪುರಾಣಗಳಲ್ಲೂ ವೇದಗಳಲ್ಲೂ ಪ್ರತಿಪಾದ್ಯನಾಗಿರುವನು ಭಗವಂತ ಮಾತ್ರ ಎಂಬತಕ್ಕಂಥದ್ದು ಬ್ರಹ್ಮಾಂಡ ಪುರಾಣದ ವಾಕ್ಯವಾಗಿದೆ. ರುಜಂ ದ್ರಾವಯತೆ ಯಸ್ಮಾತ್ ರುದ್ರಸ್ಮಾ ಜನಾರ್ದನಃ ಈಶಾನ ದೇವ ಈಶಾನೋ ಮಹಾದೇವ ಮಹತ್ವತಃ ಪಿಬಂತಿ ಯೇ ನರಾ ನಾಕಂ ಮುಕ್ತಾಂ ಸಂಸಾರ ಸಾಗರಾತ್ ತದಾಧಾರಯತೋ ವಿಷ್ಣು ಪಿನಾಕೀತಿ ತತಸ್ಮೃತಃ. ಶಿವ ಆತ್ಮಕತ್ವೇನ ಶರ್ವಃ ಶಂ ರೋದನಾದ್ದರಿಃ ಕೃತ್ಯಾತ್ಮಕಮಿದಂ ದೇಹಂ ಯತೋ ವಸ್ತೆ ಪ್ರವರ್ತಯತ್ ಕೃತ್ಯವಾಸೋ ತಥೋ ದೇವ ವಿರಂಚಶ್ಚ ವಿರೇಚನಾತ್ ಬ್ರಹ್ಮಣಾದ್ ಬ್ರಹ್ಮನಾಮ ಸಾಮೈಶ್ವರ್ಯಾದ್ ಇಂದ್ರ ಉಚ್ಯತೆ. ಏವಂ ನಾನಾವಿಧಶ್ಚ ಏಕಃ ಏವ ತ್ರಿವಿಕ್ರಮಃ ವೇದೇಶು ಸಪುರಾಣೇಶು ಗೀಯತೆ ಪುರುಷೋತ್ತಮಃ. ಬ್ರಹ್ಮಾಂಡ ಪುರಾಣದಲ್ಲಿ ಇರತಕ್ಕಂಥ ಅತಿ ಅದ್ಭುತವಾದ ವಾಕ್ಯ ಪುರಾಣ ಪುರುಷೋತ್ತಮ ಅಂತ ಪುರಂದರದಾಸರು ಯಾಕೆ ಹೇಳಿದರು ಅಂದರೆ, ಈ ಒಂದು ವಾಕ್ಯವನ್ನೇ ನಾವು ಹಿಡಿದು ತೋರಿಸಬಹುದು. ಗೀಯತೆ ಪುರುಷೋತ್ತಮ ಎಲ್ಲಿ ಅಂದರೆ ವೇದೇಶು ಸಾ ಪುರಾಣೇಶು, ವೇದದಲ್ಲೂ ಮತ್ತು ಪುರಾಣದಲ್ಲೂ ಪುರುಷೋತ್ತಮ ಎಂದು ತಿಳಿಸಿರ್ತಕ್ಕಂತಹದ್ದು ಕೇವಲ ಭಗವಂತನಿಗೋಸ್ಕರವಾಗಿ. ಪುರಾಣ ಪುರುಷೋತ್ತಮ ಅಂತ ಯಾಕೆ ಹೇಳಿದರು ಪುರಂದರದಾಸರು ಎಂಬತಕ್ಕಂಥದ್ದು ಬ್ರಹ್ಮಾಂಡ ಪುರಾಣದಲ್ಲಿ ವೇದವ್ಯಾಸ ದೇವರೇ ತಿಳಿಸಿದ್ದಾರೆ. ಅದನ್ನು ಶ್ರೀಮದಾನಂದ ತೀರ್ಥರು ಬ್ರಹ್ಮಸೂತ್ರ ಭಾಷ್ಯದ ಅವಿರೋಧ ಅಧ್ಯಾಯದ ಮೂರನೇ ಪಾದ ಮೂರನೇ ಅಧ್ಯಾಯದಲ್ಲಿ ತಿಳಿ ಹೇಳಿದ್ದಾರೆ. ಅವಿರೋಧಾಧ್ಯಾಯದಲ್ಲಿ ಅನೇಕ ದರ್ಶ ದಾರ್ಶನಿಕರು ಭಗವಂತನಿಗೆ ನಿರ್ವಿಕಾರ, ಅವನ ನಿರ್ಗುಣ, ಅವನ ನಿರಾಕಾರ ಅಂತ ಹೇಳುವಾಗ ಅವನಿಗೆ ಯಾವ ಶಬ್ದದಿಂದ ಹೇಳಬೇಕು ಅಂತ ಸಂಶಯ ಬಂದಾಗ ಜಗತ್ತಿನಲ್ಲಿರುವ ಎಲ್ಲ ಶಬ್ದಗಳು ಭಗವಂತನನ್ನೇ ಹೇಳುವುದು ಎಂದು ಸ್ಥಾಪನೆ ಮಾಡಿದವರು ಶ್ರೀ ಮಧ್ವಾಚಾರ್ಯರು. ಇತರರಿಗೆ ಆ ಶಬ್ದದ ಶಕ್ತಿಯು ತಿಳಿಯುವುದಿಲ್ಲ. ಆದರೆ ಶ್ರೀಮದಾನಂದ ತೀರ್ಥರು ಸಕಲ ಶಬ್ದಗಳಲ್ಲಿರ್ತಕ್ಕಂಥ ಶಕ್ತಿಯನ್ನು ಅನುಭವಿಸಿದವರು. ಅವರು ಭಗವಂತನ ಇರುವಿಕೆಯ ಅರಿವು ಎಲ್ಲರಿಗೂ ಮಾಡಿಸಿದ್ದಾರೆ. ಅದೇ ಸರ್ವಮೂಲ ಗ್ರಂಥ ಎಂದು ಪ್ರಖ್ಯಾತವಾಗಿದೆ. ಶ್ರೀ ವಿಷ್ಣು ತನ್ನ ಸುಖಕ್ಕಿಂತ ಇತರ ಸುಖವನ್ನು ಕಡಿಮೆಯನ್ನಾಗಿ ಮಾಡುವುದರಿಂದ ಶೂನ್ಯ ಎನಿಸುವನು. ಅದೃಶ್ಯನಾಗಿ ದುಷ್ಟರನ್ನು ಹಿಂಸಿಸುವುದರಿಂದ ತುಚ್ಛ ಎನಿಸುವನು. ಬೇರೆ ಯಾರಿಂದಲೂ ಉತ್ಪಾದಿಸಲು ಯೋಗ್ಯನಲ್ಲವಾದ್ದರಿಂದ ಅಭಾವ ಎನಿಸುವನು. ಯಾರಿಂದಲೂ ಕಬಳಿಸಲು ಯೋಗ್ಯನಲ್ಲವಾದ್ದರಿಂದ ನಾಶ ಎನಿಸುವನು. ಹೀಗೆ ಶೂನ್ಯ ಮುಂತಾದ ಶಬ್ದಗಳ ಪ್ರವೃತ್ತಿ ನಿಮಿತ್ತ ಧರ್ಮಗಳು ಅವನಿಗೆ ಅಧೀನಗಳಾಗಿರುವುದರಿಂದ ಆಯಾ ಪ್ರವೃತ್ತಿ ನಿಮಿತ್ತಕ್ಕೆ ಅನುಗುಣವಾಗಿ ಆಯಾ ಶಬ್ದ ವಾಚ್ಯತ್ವ ಅವನಿಗೆ ಕೂಡುವುದು. ಉಳಿದ ಪದಾರ್ಥಗಳು ವ್ಯವಹಾರಕ್ಕಾಗಿ ಅಷ್ಟೇ ಆಯಾ ಶಬ್ದದಿಂದ ಮುಖ್ಯವಾಗಿ ವಾಚ್ಯವಾಗಬಲ್ಲವು ಎಂಬತಕ್ಕಂಥದ್ದು ಮಹಾಕೌರ್ಮ ಪುರಾಣದಲ್ಲಿ ತಿಳಿಸಿದ್ದಾರೆ ಶ್ರೀ ವೇದವ್ಯಾಸ ದೇವರು. ಶಮೂನಾಂ ಕುರತೆ ವಿಷ್ಣು ದೃಶ್ಯ ಸನ್ ಪರ ಸ್ವಯಂ ತಸ್ಮಾತ್ ಶೂನ್ಯ ಇತಿ ಪ್ರೋಕ್ತಂ ತದಾ ಅಧುನಾ ತುಚ್ಛ ಉಚ್ಯತೆ ನ ಏಷ ಭಾವಯಂತಂ ಯೋಗ್ಯಃ ಕೇನಚಿತ್ ಪುರುಷೋತ್ತಮಃ ಅತೋ ಅಭಾವಂ ವದಂತೇವಂ ನಾಶ್ಯತ್ವಾನ್ ನಾಶ ಇತ್ಯಪಿ ಸರ್ವಸ್ಯ ತದಧೀನತ್ವಾತ್ ತಸ್ಮಾತ್ ತದಭಿಧೇಯತೆ ಅನ್ಯೇಷಾಂ ವ್ಯವಹಾರಾರ್ಥಂ ಇಷ್ಯತೆ ವ್ಯವಹಾರ್ತುಭಿಃ. ಈ ಮಹಾಕೌರ್ಮದ ಈ ವಾಕ್ಯವನ್ನು ಬ್ರಹ್ಮಸೂತ್ರ ಭಾಷ್ಯದ ಮತ್ತು ಅನ್ಯತ್ರ ಇವ ಪ್ರಸಿದ್ಧವಾದ ಸಮನ್ವಯ ಅಧ್ಯಾಯದ ನಾಲ್ಕನೇ ಪಾದದಲ್ಲಿ ಇಪ್ಪತ್ತೊಂಬತ್ತನೇ ಸೂತ್ರದಲ್ಲಿ ಏತೇನ ಸರ್ವೇ ವ್ಯಾಖ್ಯಾತ ವ್ಯಾಖ್ಯಾತಃ ಇವೆಲ್ಲವನ್ನು ನಾವು ಏನೆಂದು ತಿಳಿಯಬೇಕು? ಭಗವಂತ ಸರ್ವಶಬ್ದವಾಚ್ಯನಾಗಿದ್ದಾನೆ. ನಮ್ಮ ಪ್ರತಿಯೊಂದು ಶಬ್ದ, ಪ್ರತಿಯೊಂದು ಅಕ್ಷರಗಳು ಭಗವಂತನ ರೂಪಗಳು, ಭಗವಂತನು ತಿಳಿಸುವ ಕ್ರಿಯೆಗಳು, ಭಗವಂತನ ನಾಮಗಳು, ಭಗವಂತನ ಗುಣವನ್ನು ತಿಳಿಸುವ ನಾಮಗಳು ಎಂದು ತಿಳಿಯಬೇಕು. ಇಂತಹ ಮಹತ್ವವಾದ ವಿಷಯವನ್ನು ತಿಳಿಸತಕ್ಕಂಥದ್ದು ಯಾವುದು ಅಂದರೆ ಪುರಾಣ ಗ್ರಂಥ. ವೇದವನ್ನು ಉಚ್ಚಾರ ಮಾಡುವುದರಿಂದ ಯಾಕೆ ವೇದವನ್ನು ಉಚ್ಚಾರ ಮಾಡುತ್ತಾರೆ? ಎಲ್ಲವೂ ಭಗವಂತನ ನಾಮಧೇಯ ಎಂದು. ಆದರೆ ಭಗವಂತನ ನಾಮಧೇಯವನ್ನು ವೇದದಿಂದ, ವೇದದ ಪ್ರತಿ ವಾಕ್ಯದಲ್ಲಿಯೂ ಭಗವಂತ ಕುಣಿಯುತ್ತಾ ಇರ್ತಾನೆ, ನರ್ತನ ಮಾಡುತ್ತಾ ಇರ್ತಾನೆ, ಕಾಣಿಸಿಕೊಳ್ತಾ ಇರ್ತಾನೆ. ಅದು ವೇದಗಮ್ಯರಾದ ಋಷಿಗಳಿಗೆ ಅವನ ರೂಪ ಲಾವಣ್ಯವನ್ನು ನೋಡಿ ಆನಂದಿಸುತ್ತಾರೆ. ಆದರೆ ಬೇರೆಯವರಿಗೆ ವೇದದ ಅನುಸಂಧಾನ ಇಲ್ಲದೆ ಹೋದರೆ ಅದು ಶಬ್ದ ಕರ್ಕಶಮಯವಾಗಿ ಕಾಣಿಸುತ್ತೆ ಹೊರತು ವೇದ ಅರ್ಥವಾಗುವುದೇ ಇಲ್ಲ. ಆದ್ದರಿಂದ ಪುರಾಣಗಳು ಶ್ರೀ ಪುರಂದರ ದಾಸರು ಹೇಳಿರುವಂತೆ ಪುರಾಣ ಪುರುಷೋತ್ತಮ ಅಂತ ಯಾಕೆ ಹೇಳಿದರು ಅಂದರೆ, ವೇದವ್ಯಾಸ ದೇವರು ಪುರಾಣ ರಚನೆ ಮಾಡಿ ವೇದದ ಮಹತ್ವವನ್ನು ತಿಳಿಸಿಕೊಟ್ಟಿದ್ದಾರೆ ಮತ್ತು ಪುರಾಣದ ಮಹತ್ವವನ್ನೂ ತಿಳಿಸಿಕೊಟ್ಟಿದ್ದಾರೆ. ಪುರಾಣಗಳೇ ಪ್ರಶ್ನೆ ರೂಪಕವಾಗಿ, ಪುರಾಣಗಳೇ ಉತ್ತರ ರೂಪವಾಗಿರುವುದರಿಂದ ಎಲ್ಲ ಪುರಾಣಗಳು ವೇದವ್ಯಾಸರ ಅವರ ಪ್ರತಿಮೆಯ ರೂಪವಾಗಿದೆ, ಅವರನ್ನು ತಿಳಿಯುವ ಸಾಧನವಾಗಿದೆ. ಈ ಯಾವುದೇ ನಾವು ಪುರಾಣ ಅಥವಾ ವೇದ, ಇದಕ್ಕೆ ಮೂಲಭೂತವಾದುದು ಯಾವುದು? ಶಬ್ದ. ಆದ್ದರಿಂದ ಸರ್ವ ಶಬ್ದಮಯೀ ಯಾರು ಅಂದರೆ ಭಗವಂತ. ಆದ್ದರಿಂದ ಪುರಾಣ ಪುರುಷೋತ್ತಮದ ಮುಖ್ಯವಾಗಿ ಸರ್ವಶಬ್ದ ವಾಚ್ಯತ್ವ ಎಂಬುದಾಗಿ ನಾವು ಸಮರ್ಪಣೆ ಮಾಡಬೇಕು, ತಿಳಿದುಕೊಳ್ಳಬೇಕು. ಈ ಸಮರ್ಪಣೆಯ ಬುದ್ಧಿ ಎಂದು ಬರುತ್ತೆ ಅಂದರೆ ಮನುಷ್ಯ ಜನ್ಮದಲ್ಲಿ ಮಾತ್ರ ಶ್ರೀ ಪುರಂದರದಾಸರು ತಿಳಿಸಿಕೊಟ್ಟಿರುವುದರಿಂದ ಬರುತ್ತದೆ. ಗುರುಗಳು ಈ ರೀತಿ ತಿಳಿಸಲಿಲ್ಲ ಅಂದರೆ ಯಾರಿಗೂ ಈ ಅರ್ಥವು ಸನಿಹಕ್ಕೆ ಬರುವುದೇ ಇಲ್ಲ.
ಅದರಿಂದಲೇ ಗುರುಗಳ ಪಾತ್ರ ಅತಿ ಮುಖ್ಯವಾದುದು. ನಾರದರು ಭರತಖಂಡದಲ್ಲಿರ್ತಕ್ಕಂಥ ಸಮಸ್ತರಿಗೂ ಗುರುಗಳೇ. ಆದ್ದರಿಂದ ನಾರದ ರೂಪಿಗಳಾದ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ತೋರಿಸಿದ್ದಾರೆ. ನಾವು ಏನೇ ಕೆಲಸವನ್ನು, ಏನೇ ಶಬ್ದವನ್ನು ಉಪಯೋಗಿಸಿ ಅದು ಭಗವಂತನನ್ನೇ ತಿಳಿಸುತ್ತದೆ ಎಂಬುದನ್ನು ಅತಿ ಪ್ರಮುಖವಾಗಿ ತಿಳಿದುಕೊಳ್ಳಿ ಎಂಬ ಅತಿ ಸೂಕ್ಷ್ಮವಾದ ಜ್ಞಾನವನ್ನು ಉಪದೇಶ ಮಾಡಿದ್ದಾರೆ. ಇಂತಹ ಶ್ರೇಷ್ಠ ಉಪದೇಶ ಮಾಡಿದ ಶ್ರೀ ಪುರಂದರದಾಸರಿಗೆ ಅನಂತಾನಂತ ನಮಸ್ಕಾರಗಳನ್ನು ಸಲ್ಲಿಸಬೇಕು. ಪುರಾಣ ಪುರುಷೋತ್ತಮ ಸಮರ್ಪಣೆ ಹೇಗೆ ಮಾಡಬೇಕು? ಸರ್ವಶಬ್ದ ವಾಚ್ಯಮಯೀ ಎಂದೇ ಮಾಡಬೇಕು. ಇದು ಅತಿ ಅದ್ಭುತವಾದ ಸಮರ್ಪಣೆ ಎನಿಸುತ್ತದೆ. ಇದು ಅವರ ಅಂತರ್ಯಾಮಿ ಪುರಂದರ ವಿಠಲನನ್ನು ತಲುಪುತ್ತದೆ. ಆದ್ದರಿಂದ ಪುರಂದರ ವಿಠಲನಿಗೆ ಭೂಯಿಷ್ಟ ಅಂತ ನಮ್ಮ ಉಕ್ತಿ ವಿಧೇಯಮ ಅಂತೇಳಿ ನಮನಿಸಬೇಕು. ಈ ಸುಜ್ಞಾನ ಒದಗಿದ್ದು ಮನುಷ್ಯ ಜನ್ಮದಲ್ಲಿ ಮಾತ್ರ. ಈ ಮನುಷ್ಯ ಜನ್ಮಕ್ಕೆ ಕಾರಣಕರ್ತರಾದ ತಂದೆ ತಾಯಿಗಳ ಅನುಗ್ರಹವನ್ನು ನಾವು ಸ್ಮರಿಸಬೇಕು. ತಂದೆ ತಾಯಿಗಳ ಇರುವಿಕೆಗೆ ಅನುಗ್ರಹ ರೂಪವಾದ ಗುರು ಹಿರಿಯರ ಅನುಗ್ರಹ ರೂಪವನ್ನು ಸ್ಮರಿಸಬೇಕು. ತತ್ವಾಭಿಮಾನಿ ದೇವತೆಗಳು ನಿಂತು ಈ ಕೃತಿಯನ್ನು ಮಾಡಿಸುವುದರಿಂದ ಅವರ ವಿಶೇಷ ಸ್ಮರಣೆ ಮಾಡಲೇಬೇಕು. ಮುಖ್ಯ ಪ್ರಾಣದೇವರು ದೇವ್ ಜೀವೋತ್ತಮನಾಗಿ ಸಕಲ ಜೀವರಲ್ಲೂ ವಿಷ್ಣುವಿನ ಆಜ್ಞಾ ಪ್ರಕಾರವಾಗಿ ಈ ಶುದ್ಧ ಜ್ಞಾನವನ್ನು ಒದಗಿಸಿ ಎಲ್ಲ ಸಜೀವರನ್ನು ಮೋಕ್ಷಕ್ಕೆ ಕೊಂಡೊಯ್ಯುವ ಮುಖ್ಯ ಅಧಿಕಾರವನ್ನು ಕೊಟ್ಟಿರುವುದರಿಂದ ವಾಯುದೇವರೇ ಇದ ಶುದ್ಧ ಜ್ಞಾನವನ್ನು ಪುರಂದರದಾಸರ ಮೂಲಕ ನುಡಿಸಿದ್ದಾರೆ. ಅವರು ನಮ್ಮ ಗುರುಗಳ ಮೂಲಕ ನಮಗೆ ತಲುಪಿಸುತ್ತಾರೆ. ಹೀಗೆ ತಲುಪಿಸಿದ ಗುರು ಪರಂಪರೆಯಿಂದ ಮುಖ್ಯ ಪ್ರಾಣನ ಮೂಲಗುರು ಎಂದು ನಾವು ಸ್ಮರಿಸಬೇಕು, ಆರಾಧಿಸಬೇಕು. ಇವರೆಲ್ಲರೂ ಅಸ್ವತಂತ್ರರು. ಸ್ವತಂತ್ರರಾದ ಭಗವಂತ ಲಕ್ಷ್ಮೀನಾರಾಯಣ ಮಾತ್ರ. ಆ ಸ್ವತಂತ್ರನಾದ ಪ್ರಭುವೇ ಇವರೆಲ್ಲರಲ್ಲೂ ನಿಂತು ಈ ಕೃತಿ ನಡೆಸುವುದರಿಂದ ಆ ಸ್ವತಂತ್ರದ ಬಿಂಬನಾದ ಭಗವಂತನೇ ನಮ್ಮ ಬಿಂಬ. ಆ ಬಿಂಬ ಉಪಾಸನೆಯೇ ಇದಾಗದೆ. ಬಿಂಬ ಎಂಬ ಶಬ್ದ ಹೇಳಿದೊಡನೆ ಅದು ಭಗವಂತನ ಹೆಸರು. ನಮ್ಮ ಒಳಗಡೆ ಇರತಕ್ಕಂಥ ನಮ್ಮ ದನಿ, ನಮ್ಮ ಸ್ವಾಮಿ, ನಾವು ಅವನ ಸೇವಕರು, ದಾಸರು ಎಂಬತಕ್ಕಂಥ ಅನುಸಂಧಾನ ಬರಲೇಬೇಕು. ಇಂತಹ ಶ್ರೇಷ್ಠ ಜ್ಞಾನ ಒದಗಿಸಿದ ಶ್ರೀ ಪುರಂದರದಾಸರಿಗೆ, ಒಳಗಡೆ ಇರತಕ್ಕಂಥ ಪುರಂದರ ವಿಠಲನಿಗೆ, ನಮ್ಮ ಬಿಂಬ ರೂಪನಾಗಿರ್ತಕ್ಕಂಥ ಪರಮಪುರುಷನಾದಂಥ ಭಗವಂತನಿಗೆ ಭೂಯಿಷ್ಟಾಂತೆ ರಮ ಉಕ್ತಿಮಿದೇಮ, ಭೂಯಿಷ್ಟಾಂತೇ ರಮ ಉಕ್ತಿಮಿದೇವ, ಭೂಯಿಷ್ಟಾಂತೇ ರಮ ಉಕ್ತಿಮಿದೇಮ ಎಂದು ಹೇಳಿ ವಿನಮ್ರವಾಗಿ ನಮಿಸೋಣ. ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ ಶ್ರೀಕೃಷ್ಣ ಬ್ರಹ್ಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.